Hi everyone, so ಹಬ್ಬ ಹತ್ರ ಬರ್ತಾ ಇದೆ, ಹಾಗಾಗಿ ನಾನು ಯಾವ್ದ್ಯಾವ್ದೆಲ್ಲ shopping ಮಾಡಿದೆ ಅಂತ ಇವಾಗ ತೋರಿಸ್ತೀನಿ. ಯಾಕಂದರೆ ನಂದು ಇದು ಫಸ್ಟ್ ಇಯರ್ ಮಾಡ್ತಿರೋದಂದರೆ ಸಪ್ರೇಟಾಗಿ ನಾನು ಫಸ್ಟ್ ಇಯರ್ ಮಾಡ್ತಿರೋದು. ಅಮ್ಮ ತುಂಬ ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. ನಾನು ಇಷ್ಟು ದಿನ ಅಮ್ಮನ ಮನೆಗೇನೆ ಹಬ್ಬಕ್ಕೆ ಹೋಗ್ತಿದ್ದೆ, ಬಟ್ ಇವಾಗ ನಾನು ಹೊಸದಾಗಿ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಆಲ್ಮೋಸ್ಟ್ ಎಲ್ಲದೂ ಹೊಸದಾಗೆ ತೊಗೋಬೇಕಾಗಿ ಬಂತು. ಸೊ ನಾನು ಯಾವುದೇದೆಲ್ಲ ತೊಗೊಂಡಿದ್ದೀನಿ, ಡೆಕೋರೇಷನ್ ಮಾಡೋದಕ್ಕೆ ಹೇಗೆಲ್ಲ ಪ್ರಿಪೇರ್ ಮಾಡಿದ್ದೀನಿ ಅಂತ ಇವಾಗ ನಾನು ತೋರಿಸ್ತೀನಿ.
ಈಗಿದು ನಾನು ಪುಟಾಣಿ ಕಳ್ಸಕ್ಕೆ ಸೀರೆ ಉಡ್ಸ್ತಿರೋದಲ್ವ, ಸೊ ಇದು ಸ್ವಲ್ಪ ಹೈಟ್ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಇದನ್ನೊಂದು ಎರಡು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇದು ಮಣೆ ಮೊದಲೇ ಅಮ್ಮನ ಮನೇಲೇ ಇತ್ತು, ಬಟ್ ನನ್ಗೆ ಇನ್ನೊಂದು ಬೇಕಿತ್ತು ಸ್ವಲ್ಪ ಹೈಟ್ ಆಗಕ್ಕೆ ಲಕ್ಷ್ಮೀ ದೇವಿ, ಹಾಗಾಗಿ ಇದನ್ನ ತಗೊಂಡೆ. ಇದು ಇದು ಇಟ್ಟಿದ್ರೆ ಸೀರೆ ಉಡ್ಸುವಾಗ ಕರೆಕ್ಟಾಗಿ ಈ ತರ ನೆಲಕ್ಕೆ ಕೂರುತ್ತೆ ಅಂದ್ಬಿಟ್ಟು ಇದೆರಡನ್ನೂ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೇನೆ ಲಕ್ಷ್ಮೀ ದೇವಿಗೆ ಆನೆ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಇದೆರಡು ಆನೆ ತಗೊಂಡಿದ್ದೀನಿ. ಬಟ್ ಇದು ತುಂಬಾನೇ ಚಿಕ್ಕದಾಗಿ ಕಾಣಿಸ್ತಿದೆ ಇಲ್ಲಿ ಇಡುವಾಗ. ಈ ತರ ಆ ಕಡೆ ಈ ಕಡೆ ಎರಡು ಇಡಬೇಕು, ಹಿಂಗೆ ಇಲ್ಲಾಂದ್ರೆ ಹಿಂಗೆ. ಬಟ್ ಇದು ಅಲ್ಲಿ ಹಬ್ಬದ ದಿನ ರೆಡಿ ಮಾಡುವಾಗ ನೋಡ್ತೀನಿ, ಏನಂದ್ರೆ ಇದಕ್ಕೆ ಕೆಳಗಡೆ ಇನ್ನೊಂದು ಸ್ಟ್ಯಾಂಡ್ ಏನಾದ್ರು ಬೇಕಾಗುತ್ತಾ, ಇಲ್ಲ ಇದನ್ನ ಇಟ್ಟು ಆ ದೇವ್ರಿಗೆ ಸೀರೆ ಉಡ್ಸಿದ್ರೆ ಇದೇ ಹೈಲೈಟ್ ಆಗುತ್ತಾ ಅಂತ ನೋಡ್ಬೇಕು. ಆ, ನೋಡ್ಬಿಟ್ಟು ಆಮೇಲೆ ಇದನ್ನ ಡಿಸೈಡ್ ಮಾಡ್ತೀನಿ. ಸೊ ಇದಿಷ್ಟು ಆಗಿದೆ. ಹಾಗೇನೆ ಇದು ಅಷ್ಟೇ, ಏನು ಮೇಲ್ಗಡೆ ಕಾಯಿಗೆ ಹಾಕಿದ್ರೆ ನೀಟಾಗಿ ಹಾರ ಹಾಕ್ಬೋದು ಅಂತ ತಗೊಂಡಿದ್ದೀನಿ. ಇದು ಎಷ್ಟು ಗ್ರಿಪ್ಪಾಗಿ ಕೂರುತ್ತೆ ಗೊತ್ತಿಲ್ಲ, ಹಾಕುವಾಗ ನೋಡಿ, ಇನ್ ಕೇಸ್ ಇಲ್ಲ ಅಂದ್ರೆ ಹಿಂದೆ ಕೋಲ್ ಕಟ್ತೀವಲ್ಲ ಅದಕ್ಕೇನೆ ಹಾಕಿ ಇದ್ ಮಾಡ್ಬೇಕು. ಆಮೇಲೆ ಇದೆರಡು ಬಾಳೆದಿಂಡ್ ಸಿಕ್ಸೋದಕ್ಕೆ ಅಂತ ಇದೆರಡಕ್ಕೆ ನಾನೇನ್ ಅನ್ಕೊಂಡೆ ಅಂದ್ರೆ, ಹಿಂಗೆ ಇಟ್ಟಿದ್ರೆ ಬ್ಯಾಕ್ ಡ್ರಾಪ್ ಎಲ್ಲ ತುಂಬಾ ಏನಾದ್ರು ಇನ್ನ ಕಂಪ್ಲೀಟ್ ಆಗಿ ಡಿಸೈಡ್ ಮಾಡಿಲ್ಲ ಏನ್ ಮಾಡೋದಂತ, ಬಟ್ ಬ್ಯಾಕ್ ಡ್ರಾಪ್ ಸ್ವಲ್ಪ ರಿಚ್ ಆಗಿ ಬಂದು ಈ ತರ ಇಟ್ಟಿದ್ರೆ ಅಷ್ಟ್ ಚೆನ್ನಾಗ್ ಕಾಣಲ್ಲ ಅಂತ ನಾನೇನ್ ಮಾಡ್ದೆ, ಅಮ್ಮನ್ ಮನೇಲಿ ಇದಿತ್ತು ಕಾಪರ್ದು, ಸೊ ಇದನ್ನ ಇಸ್ಕೊಂಡಿದ್ದೀನಿ. ಇದಕ್ಕೆ ಈ ತರ ಇದ್ರೊಳಗಡೆ ಇಟ್ಬಿಟ್ಟು ಬಾಳೆದೆಲೆನ ಇದ್ ಮಾಡೋಣ ಅಂತ, ಮೇ ಬಿ ಚೆನ್ನಾಗಿ ಬರುತ್ತೆ ಅನ್ಕೊಂಡಿದೀನಿ. ಅಲ್ಲಿ ಡೆಕೋರ್ ಮಾಡುವಾಗ ನೀಟಾಗಿ ಕಾಣಿಸುತ್ತಾ ಅಂತ ನೋಡ್ಬಿಟ್ಟು ಇದೊಂದನ್ನ ರೆಡಿ ಮಾಡ್ಕೊಳ್ತೀನಿ. ಆಮೇಲೆ ನೋಡಿ ಇದೆಷ್ಟು ಕ್ಯೂಟ್ ಇದೆ ಅನ್ಸ್ತು ಮೊನ್ನೆ ಆನ್ಲೈನ್ ಅಲ್ಲಿ ನೋಡುವಾಗ. ಇದು ವೆಂಕಟೇಶ್ವರ ಸ್ವಾಮಿದು ಶಂಕು ಮತ್ತೆ ಚಕ್ರ ಇದೆ ಇದ್ರಲ್ಲಿ, ಬ್ರಾಸ್ ಇದು ಕಂಪ್ಲೀಟ್ ಪ್ಯೂರ್ ಕಂಚಿಂದು. ಸೊ ತುಂಬಾನೇ ಚೆನ್ನಾಗಿದೆ ಅನ್ಸ್ತು. ಬಟ್ ತಂದ್ಮೇಲೆ ಗೊತ್ತಾಯ್ತು ಇದು ಸ್ವಲ್ಪ ವೆಯ್ಟ್ ಇದೆ, ದೀಪ ಹಚ್ಚುವಾಗ ಸ್ವಲ್ಪ ಹುಷಾರಾಗಿ ಹಾಕ್ಬೇಕು. ಬಟ್ ಕ್ಯೂಟ್ ಇದೆ ಅನ್ಸ್ತು ಇದು, ಅದಕ್ಕೆ ಇದನ್ನೊಂದು ತಗೊಂಡಿದ್ದೀನಿ. ನಾರ್ಮಲ್ ಆಗಿ ಏನು ದೇವ್ರಿಗೆ ಹಾಕಕ್ಕೆ ಕಾಲು ಮತ್ತೆ ಕೈ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಆನ್ಲೈನ್ ಅಲ್ಲಿ ಕೂಡ ಇನ್ನ ಎಕ್ಸ್ಟ್ರಾ ಬರುತ್ತಲ್ವಾ, ಇದಕ್ಕೆಲ್ಲ ಸ್ಟೋನ್ಸ್ ಡೆಕೋರ್ ಮಾಡಿರೋದು, ಅದು ಎಕ್ಸ್ಟ್ರಾ ಸಾವಿರ ರೂಪಾಯಿ ಇದೆ ಅದಕ್ಕೆ. ಬಟ್ ನನಗೆ ಟೈಮ್ ಇದ್ದಿದ್ರೆ ನಾನೇ ಇವಾಗ ಫ್ಯಾನ್ಸಿ ಸ್ಟೋರಲ್ಲಿ ಸಪ್ರೇಟ್ ಏನು ಸ್ಟೋನ್ಸ್ನ ತಂದು ಇದಕ್ಕೆ ಪೇಸ್ಟ್ ಮಾಡ್ಬೋದಿತ್ತು. ಬಟ್ ಮೇ ಬಿ ಅಷ್ಟರೊಳಗಡೆ ಟೈಮ್ ಆದರೆ ಅದೊಂದು ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಹಿಂಗೆ ಹಾಕ್ತೀನಿ. ಇದು ಕೂಡ ಚೆನ್ನಾಗಿ ಕಾಣುತ್ತೆ. ಆಮೇಲೆ ದೇವ್ರಿಗೆ ಹಾಕೋದಕ್ಕೆ ನಂದು ಪುಟಾಣಿ ಕಳ್ಸೋಕ್ಕೆ ಇದಿಷ್ಟೇ ಸಾಕಾಗುತ್ತೆ ಅಂತ ಅನ್ಕೊಂಡು ಇದೊಂದು ತೊಗೊಂಡು ಬಂದಿದ್ದೀನಿ. ಹಾಗೇನೆ ಈ ಥರದ್ದು ಸೊಂಟದ ಪಟ್ಟಿ ತಗೊಂಡಿದ್ದೀನಿ, ಯಾಕಂದ್ರೆ ಇನ್ನೊಂದ್ ಥರ ಬರುತ್ತಲ್ವ, ಅದಾದ್ರೆ ಒಂದು ಕಳಸನೇ ಚಿಕ್ಕ ಇರೋದ್ರಿಂದ ಅದು ಬೆಂಡಾಗಲ್ಲ, ಕಂಪ್ಲೀಟ್ ಅದು ಎರಡು ಸುತ್ತು ಬಂದಂಗ ಆಗುತ್ತೆ. ಹಾಗಾಗಿ ಇದನ್ನ ತಗೊಂಡಿದ್ದೀನಿ. ಇದಾದ್ರೆ ನಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ನೀಟಾಗಿ ಹಾಕ್ಬೋದು ಅಂದ್ಬಿಟ್ಟು ಇದು ತಗೊಂಡಿದ್ದೀನಿ. ಆಮೇಲೆ ಇವಾಗ ಉರ್ಲಿ ಎಲ್ಲ ಚಂದ ಅಲ್ವಾ, ಮಧ್ಯದಲ್ಲಿ ಇಟ್ಬಿಟ್ಟು ಇದಕ್ಕೆ ಫ್ಲವರ್ ಅಲ್ಲಿ ಇಲ್ಲ ಕ್ಯಾಂಡಲ್ಸ್ ಅಲ್ಲಿ ಡೆಕೋರ್ ಮಾಡೋದಕ್ಕೆ. ಹಾಗಾಗಿ ಇದನ್ನ ಕೆಳಗಡೆ ಇಡೋಣ ಅನ್ಕೊಂಡಿದ್ದೀನಿ, ಬಟ್ ಎಲ್ಲಿಡ್ಬೇಕೇನು ಅಂತ ಡೆಕೋರೇಷನ್ ಮಾಡುವಾಗ್ಲೇನೆ ಗೊತ್ತಾಗೋದು. ಸೊ ಇದನ್ನೊಂದು ತಗೊಂಡಿದ್ದೀನಿ ನೋಡಿ. ಈಗ ನನ್ಗೆ ಕೆಳಗಡೆ ದೇವ್ರಿಗೆ ಉಳ್ದಿದ್ದು ಹೂವು ಫ್ಲವರ್ಸ್ ಎಲ್ಲ ಇಡ್ತೀವಲ್ಲ, ಅದಕ್ಕೆ ಅಂತ ಈ ತರ ರಂಗೋಲಿ ಇದ್ದಿದ್ದು ಮ್ಯಾಟ್ ತಗೊಂಡಿದ್ದೀನಿ. ಬಟ್ ನಮ್ಮಮ್ಮ ಗ್ರೀನ್ ಕಲರ್ ತಗೋಬೇಕು ಅಂತ ಬೈದ್ರು. ಇದು ಗ್ರೀನ್ ಹಾಕದ ಇಲ್ಲ ರೆಡ್ ಹಾಕದ ಅಂತ ಗೊತ್ತಾಗ್ತಿಲ್ಲ, ಬಟ್ ಇದು ಕ್ಯೂಟ್ ಆಗಿದೆ ಅನ್ಸ್ತು, ಹಾಕಿದ್ರೆ ಚೆನ್ನಾಗಿ ಕಾಣಿಸ್ತೆ ಕಾಣಿಸುತ್ತೆ ಅನ್ಸ್ತು. ಹಾಗಾಗಿ ಇದನ್ನೊಂದನ್ನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಆ ನಾನು ಮುಂಚೆನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ದೇವರಿಗೆ ಸಪ್ರೇಟ್ ಆಗಿ ಪ್ಲೇಟು ಅದೆಲ್ಲಾನು ಇಡ್ಬೇಕು ಅಂತ. ಹಂಗಾಗಿ ಈ ತರ ದೇವ್ರದ್ದು ಅಚ್ಚೆ ಇರೋದು ಒಂದಿದೆ ಪ್ಲೇಟ್, ಇದಕ್ಕೆ ಏನ್ ಇಡೋದು ಅಂತ ನೋಡ್ಕೊಂಡು ಇನ್ನು ಉಳ್ದಿದ್ ಇವಾಗ ಲಕ್ಷ್ಮಿ ಕೂರ್ಸೋದಕ್ಕೆ, ಕಾಮಾಕ್ಷಿ ದೀಪಕ್ಕೆ ಅದಕ್ಕೆಲ್ಲ ಬೇರೆ ಪ್ಲೇಟ್ಸ್ಗಳೇ ಬೇಕು. ಅದು ಬಿಟ್ಟು ದೇವ್ರಿಗೆ ಈಗ ಹೂವ ಹಣ್ಣು ಆಮೇಲೆ ವಿಳೆದೆಲೆ ಅಡಿಕೆ ಅದೆಲ್ಲ ಇಡ್ತೀವಲ್ಲ, ಅದಕ್ಕೆಲ್ಲ ಅನ್ಬಿಟ್ಟು ಈ ತರ ಪ್ಲೇಟ್ಸ್ಗಳನ್ನ ತಗೊಂಡಿದ್ದೀನಿ. ಸೊ ಇದಾದ್ಮೇಲೆ ಏನಂದ್ರೆ ಈ ಸ್ಟ್ಯಾಂಡು ನಾನು ಶಾರ್ಟ್ಸ್ ನೋಡಿರೋರ್ಗಾದ್ರೆ ಗೊತ್ತಾಗುತ್ತೆ, ಈ ತರದೊಂದು ರಾಡ್ನ ಅಪ್ಪನ ಹತ್ರ ಹೇಳಿ ಮಾಡಿಸ್ಕೊಂಡಿದ್ದೀನಿ. ಇದನ್ನ ಆನ್ಲೈನ್ ಅಲ್ಲಿ ಚೆಕ್ ಮಾಡಿದೆ, ಪ್ರೈಸು ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಬಟ್ ಇದು ಅಪ್ಪ ಅವ್ರಿಗೆ ಗೊತ್ತಿರೋ ವೆಲ್ಡಿಂಗ್ ಶಾಪಲ್ಲೇ ಈ ತರ ಮಾಡಿಸ್ಕೊಂಡ್ ಬಂದಿದ್ದಾರೆ. ಇದನ್ನ ಲಕ್ಷ್ಮೀದೇವಿ ಹಿಂದೆ ಇಟ್ಬಿಟ್ಟು ಡೆಕೋರೇಷನ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಈಗ ಅದಕ್ಕೆ ಏನೇನೆಲ್ಲ ತರ್ಸಿದ್ದೀನಿ ಇದು ಡೆಕೋರೇಷನ್ಗೆ ಅಂತ ತೋರಿಸ್ತೀನಿ. ಆಮೇಲೆ ಈ ತರ ಈ ತರ ಇದೆ, ಸ್ಟೆಪ್ಸ್ ಇದೆ. ಇದು ಎರಡ್ ತರ ಲೋಟಸ್ ಸಿಕ್ಕಿದೆ ನನ್ಗೆ. ಇದಂದ್ರೆ ಈ ತರ ತ್ರೀ ಟೂ ಒನ್ ಈ ತರದ್ದು ಸ್ಟೆಪ್ ಸ್ಟೆಪ್ಸ್ ಇದೆ. ಆ ತರದ್ದು ಒಂದು ಐದರಿಂದ ಆರ್ ಪೀಸ್ ಸಿಕ್ಕಿತ್ತು ನನ್ಗೆ. ಇದನ್ನೊಂದು ಆರ್ಡರ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ನಮ್ಮ ಹಾಸನಲ್ಲಿ ಹೋಗ್ಬಿಟ್ಟು ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಕೇಳಿದೆ, ಪ್ರೈಸು ಸಿಕ್ಕಾಬಟ್ಟೆ ಹೆವಿ ಹೇಳಿದ್ರು. ಬಟ್ ಆನ್ಲೈನಲ್ಲೇ ಕಮ್ಮಿ ಸಿಕ್ತು, ಸೇಮ್ ಮೆಟೀರಿಯಲ್ ಕಮ್ಮಿ ರೇಟಿಗೆ ಸಿಕ್ಕಿದೆ. ಸೊ ಈ ಥರದ್ದು ಒಂದು ಆರ್ಡ್ರ್ ಮಾಡಿದ್ದೀನಿ. ಅದ್ರ ಜೊತೆಗೆ ಈ ಥರ ಆರ್ಟಿಫಿಷಿಯಲ್ದು ಕಮಲದ ಮೊಗ್ಗುಗಳದ್ದು ಇದೊಂದು ಮಾಡಿದ್ದೀನಿ. ಹಾಗೇನೆ ಅದ್ರ ಜೊತೆ ಈ ತರ ಮಾಡಿದ್ದೀನಿ. ಇದು ನಾನು ಏನ್ ಅನ್ಕೊಂಡಿದ್ದೀನಿ ಅಂತ ಅಂದ್ರೆ ಈ ತರ ಈ ಥರ ಚೆನ್ನಾಗಿ ಕಾಣುತ್ತೆ ಅಂತ ಪ್ಲಾನ್ ಮಾಡ್ಬಿಟ್ಟು ಈ ಥರ ಒಂದೊಂದು ಇದನ್ನ ಆರ್ಡರ್ ಮಾಡಿದ್ದೀನಿ. ಬಟ್ ಇದು ನಾವೀಗ ಲಕ್ಷ್ಮೀ ದೇವಿಗಂತೂ ಆರ್ಟಿಫಿಷಿಯಲ್ದು ಏನೂ ಹಾಕಂಗಿಲ್ಲ, ಕಂಪ್ಲೀಟ್ ಫ್ಲವರೇ ಹಾಕ್ಬೇಕಲ್ವಾ, ಹಂಗಾಗಿ ಆ ಬ್ಯಾಕ್ ಡ್ರಾಪಿಗೆ ನೀಟಾಗಿ ಮಾಡ್ಕೋಬೋದು. ಹಂಗಾಗಿ ಇದು ಕೂಡ ನನಗೆ ಕಮ್ಮಿ ಪ್ರೈಸ್ಗೆನೆ ಸಿಕ್ತು. ಬಟ್ ಇಲ್ಲಿ ಡೈರೆಕ್ಟಾಗಿ ಹೋಗಿ ಕೇಳಿದ್ರೆ ತುಂಬಾನೇ ಪ್ರೈಸ್ ಹೇಳ್ತಿದ್ರು. ಸೊ ಹಂಗಾಗಿ ಇದನ್ನ ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸಿಟ್ಕೊಂಡಿದ್ದೀನಿ. ಆಮೇಲೆ ನೋಡಿ ಇದು ಅಷ್ಟೇ, ಇದು ಸಿಂಗಲ್ ಸಿಂಗಲ್ ಕಮಲ. ನಾ ಮುಂಚೆ ತೋರಿಸಿದಂದ್ರೆ ಸ್ಟೆಪ್ಸ್ ಇದೆ, ಈ ತರ ತ್ರೀ ಟೂ ಒನ್ ಅಂತ ಇದೆ, ಈ ತರ ಸ್ಟೆಪ್ಸ್ ಇದೆ. ಇದು ಸಿಂಗಲ್ ಸಿಂಗಲ್ ಇದೆ. ಅಂದ್ರೆ ನೋಡೋಣ ಯಾವ್ದ್ಯಾವ್ದು ಎಲ್ಲೆಲ್ಲೆಲ್ಲ ಅಡ್ಜಸ್ಟ್ ಮಾಡಕ್ಕಾಗುತ್ತೆ ಅನ್ಕೊಂಡು ಕಮಲದ್ ಏನೇನೆಲ್ಲ ಸಿಗುತ್ತೆ ಅದೆಲ್ಲ ಆರ್ಡರ್ ಮಾಡಿ ತರ್ಸಿಟ್ಕೊಂಡಿದ್ದೀನಿ. ಮೇ ಬಿ ಬ್ಯಾಕ್ ಡ್ರಾಪ್ ಎಲ್ಲ ಆದ್ರೆ ಇದನ್ನ ನಾವೀಗ ಮಾವಿನ ತೋರಣ ಮಾಡ್ತೀವಲ್ಲ, ಅಲ್ಲೂ ಕೂಡ ಹಾಕ್ಬೋದು. ಅಲ್ಲಿ ನೋಡೋಣ, ಟ್ರೈ ಮಾಡೋಣ ಅಂತ ಇದು ಕೂಡ ಆರ್ಡರ್ ಮಾಡಿಸಿ ತರ್ಸಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕಾಣುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಮೇ ಬಿ ಈ ತರ ಈ ತರನೂ ಪ್ಲಾನ್ ಇದೆ. ಹಾಕುವಾಗ ನೋಡ್ಬೇಕು, ಯಾಕಂದ್ರೆ ಕಂಪ್ಲೀಟ್ ಅಂತೂ ಹೂವ ಅಲ್ಲೇ ಮಾಡ್ತೀವಿ ಅಂತ ಅಂದ್ರೆ ಪ್ರೈಸ್ ಅಂತೂ ತುಂಬಾ ಕಾಸ್ಟ್ಲಿ ಆಗುತ್ತೆ. ಹಂಗಾಗಿ ಈ ತರ ಅನ್ಕೊಂಡಿದೀನಿ. ಮೇ ಬಿ ಈ ತರ ಈ ತರ ಆಲ್ಟರ್ನೇಟಿವ್ ಆಗಿ ಒಂದೊಂದು ಹಾಕೊಂಡು ಹೋದ್ರೆ ಹಂಗೇನಾದ್ರೂ ಚೆನ್ನಾಗ್ ಕಾಣುತ್ತಾ ಅಂತ ಟ್ರೈ ಮಾಡ್ತೀನಿ. ಮತ್ತೆ ಇನ್ ಕೇಸ್ ಏನಾದ್ರೂ ಆ ಥರದ್ದು ಪಾಟ್ ಒಳಗಡೆ ಇಟ್ಟು ಇದನ್ನ ಇಡೋಷ್ಟು ನನ್ಗೆ ಅಲ್ಲಿ ಪ್ಲೇಸ್ ಸಾಕಾಗಿಲ್ಲ ಅಂದ್ರೆ ಇದಕ್ಕೂ ಈ ಕಲರ್ ಗೋಲ್ಡ್ ಕಲರ್ದೇ ಪೇಂಟ್ ಮಾಡಿದ್ರೆ ಕ್ಯೂಟಾಗಿ ಕಾಣುತ್ತೆ. ಇದು ಗ್ರೀನ್ ಕಲರ್ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಸೊ ಇದಕ್ಕೂ ಅದೇ ಕಲರ್ದು ಪೇಂಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಲ್ಲಿ ಇಟ್ಟು ನೋಡಿ ನಾನಿಡೋ ಟೇಬಲ್ಲಿಗೆ ಇದು ಜಾಗ ಆಗಿಲ್ಲ ಅಂದ್ರೆ ಅದೊಂದನ್ನ ಅನ್ಕೊಂಡಿದ್ದೀನಿ. ಈಗ ಇದ್ರ ಹಿಂದೆ ಏನ್ ಬ್ಯಾಕ್ ಡ್ರಾಪ್ ಡೆಕೋರ್ ಮಾಡೋದಂತ ಅದನ್ನ ಡಿಸೈಡ್ ಆಗಿಲ್ಲ, ಹಬ್ಬದ ದಿನದೊಳಗಡೆ ಡಿಸೈಡ್ ಮಾಡ್ತೀನಿ. ಸೊ ಇದಿಷ್ಟು ನಾನು ಶಾಪಿಂಗ್ ಮಾಡಿರೋದು. ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಬ್ಬದ ವಿಡಿಯೋದಲ್ಲಿ ನೋಡಿ ಯಾವ ತರ ಬಂದಿದೆ ಲಕ್ಷ್ಮೀ ದೇವಿದು ಅಂತ ಅನ್ಬಿಟ್ಟು. ಸೊ ಇದಿಷ್ಟು ನಾನು ಇಲ್ಲಿವರೆಗೂ ಶಾಪ್ ಮಾಡಿದ್ದೀನಿ. ದಿನ ಕಳ್ದಂಗೆ ಏನಾದ್ರೂ ಒಂದ್ ತಲೆಗೆ ಹೊಸದ್ ಬರ್ತಾನೆ ಇರುತ್ತೆ, ಬೇರೆ ತರ ಯಾವ್ದಾದ್ರು ಮಾಡ್ಬೋದಾ ಅಂತ. ಸೊ ಏನು ಹಬ್ಬದ ದಿನ ಎಷ್ಟ್ ಚೆನ್ನಾಗಾಗುತ್ತೆ ಅಷ್ಟ್ ಚೆನ್ನಾಗಿ ಡೆಕೋರ್ ಮಾಡಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಬ್ಬದ ದಿನದ ವ್ಲಾಗ್ ನೋಡಿ ಹೇಗಿತ್ತು ಅಂತ ಹೇಳಿ. ಹಾಗೇನೆ ನಮ್ಮ ಚಾನೆಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲ ತುಂಬಾನೇ thanks. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸೊ that ನಮಗೂ ಒಂದು ಏನು ಎನರ್ಜಿ ಬರುತ್ತೆ, ಇನ್ನೂ ಮಾಡ್ಬೋದು ವಿಡಿಯೋಸ್ ಅಂತ ಅಂದ್ಬಿಟ್ಟು. ಹಾಗೇನೆ ಲೈಕ್ ಮಾಡಿ, ಏನು ಹೆಲ್ಪ್ ಆಗುತ್ತೆ. And thank you so much for watching our video.